ಎಲ್ಲ ಗೌರವಾನ್ವಿತ ಸುದ್ದಿ ಮಾಧ್ಯಮದವರಿಗೆ, ಚಾನೆಲ್ನವ್ರಿಗೆ ನನ್ನ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಮೈಸೂರು ಜಿಲ್ಲೆಯ ಒಬ್ಬ ಬಿ ಜೆ ಪಿಯ ವಿಧಾನ ಪರಿಷತ್ ಸದಸ್ಯರು, ಒಬ್ಬ ನಾಲಾಯಕ್ ರಾಜಕಾರಣಿ ಅಂತಲೇ ನಾನು ಅವರು ಯಾವಾಗಲೂ ಕರೆಯೋದು. ಪದೇ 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 ದಿನ ಬೆಳಗಾದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಡಾಕ್ಟರ್ ಯತೀಂದ್ರ ಅವ್ರ ಬಗ್ಗೆ, ಜಿಲ್ಲಾ ಮಂತ್ರಿ ಮಹದೇವಪ್ಪ ಸಾಹೇಬ್ರ ಬಗ್ಗೆ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಟೀಕೆ ಮಾಡದೆ ಒಂದು ಹವ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಇತ್ತೀಚಿನ ಕೆಲವು ವರ್ಷಗಳಿಂದ ರಾಜಕಾರಣದಲ್ಲಿ ಚಪಲ ಚೆನ್ನಿಗರಾಯ ಅಂತೇಳಿ ನಾವು ಕರೀತಾ ಇದ್ದೀವಿ. ನನಗೆ ಅರ್ಥ ಆಗ್ತಾಯಿಲ್ಲ. ಪದೇ ಪದೇ ಅವರು ಪತ್ರಿಕಾಗೋಷ್ಠಿ ಮಾಡಿದಾಗ ನಾನು ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿದ್ದೆ ಅಂತಾರೆ, ಮಂತ್ರಿಯಾಗಿದ್ದೆ, ಸಂಸದನಾಗಿದ್ದೆ ಅಂತ ಹೇಳ್ತಾರೆ. ಇದೇನಾ ವಿಶ್ವನಾಥ್ ಅವರೇ, ನೀವು ರಾಷ್ಟ್ರೀಯ ಪಕ್ಷದ ಶಾಸಕರಾಗಿ ಸಂಸದರಾಗಿ ನೀವು ಕಲ್ತಿರೋ ಪಾಠ ಇದೇನಾ? ನಿಮ್ಮ ರಾಜಕೀಯ ಜೀವನ ಹೆಂಗಿದೆ ಅಂತ ತೆರೆದ ಪುಸ್ತಕ ಎಲ್ಲರಿಗೂ ಗೊತ್ತಿದೆ. ನೀವು ಯಾವ ಪಾರ್ಟಿಲಿದ್ದೀರಾ ಈಗ? ನೀವು ರಾಜಕೀಯದಲ್ಲಿ ನನ್ನ ಪ್ರಕಾರ ದಿವಾಳಿ ಆಗಿದ್ದೀರಾ. ಯಾಕೆ ಅಂತಂದರೆ ಕಾಂಗ್ರೆಸ್ನಲ್ಲಿ ಎಮ್ ಎಲ್ ಎ ಆಗಿ, ಸಚಿವರಾಗಿ, ಲೋಕಸಭಾ ಸದಸ್ಯರಾಗಿ ಉಂಡು ತಿಂದು ತೇಗಿ ಆಸ್ತಿ ಅಂತಸ್ತನ್ನೆಲ್ಲ ಮಾಡಿಕೊಂಡು ದೇವೇಗೌಡರು ಸಾಹೇಬ್ರನ್ನ ಕೈ ಕಾಲು ಕಟ್ಟಿ ಜನತಾದಳಕ್ಕೆ ಹೋದ್ರಿ. ಇಲ್ಲಿ ಸನ್ಮಾನ್ಯ ಸೋನಿಯಾ ಗಾಂಧಿ ಮೇಡಮ್ನವ್ರ ಬಗ್ಗೆ ಟೀಕೆ ಮಾಡೋದು, ರಾಹುಲ್ ಗಾಂಧಿ ಸಾಹೇಬ್ರ ಬಗ್ಗೆ ಟೀಕೆ ಮಾಡೋದು, ಮಲ್ಲಿಕಾರ್ಜುನ್ ಖರ್ಗೆ ಸಭೆ ಸಾಹೇಬ್ರ ಬಗ್ಗೆ ಟೀಕೆ ಮಾಡೋದು, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಟೀಕೆ ಮಾಡೋದು, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಟೀಕೆ ಮಾಡೋದು, ಮಹದೇವಪ್ಪ ಸಾಹೇಬ್ರ ಬಗ್ಗೆ ಟೀಕೆ ಮಾಡೋದು, ಕಾಂಗ್ರೆಸ್ ಪಕ್ಷದ ಬಗ್ಗೆ ಟೀಕೆ ಮಾಡೋದು. ಇಲ್ಲೆಲ್ಲ ಉಂಡು ತಿಂದು ತೇಗಿ ಇಲ್ಲಿ ತಾವು ಬಿಟ್ಟು ಮತ್ತೆ ಅವ್ರನ್ನೆಲ್ಲ ಟೀಕೆ ಮಾಡ್ಕೊಂಡು ಎಲ್ಲಿಗೆ ಹೋದ್ರಿ ನೀವು? ಹಿಂದೆ ನೀವು ಜನತಾದಳದ ವರಿಷ್ಠ ನೇತರಾದಂಥ ಗೌರವಾನ್ವಿತ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳ ದೇವೇಗೌಡರು ಸಾಹೇಬ್ರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ ಏನೆಲ್ಲ ಮಾತಾಡಿದ್ದೀರಾ? ನಿಮಗೆ ನೆನಪಿಲ್ವಾ? ಅಲ್ಲಿಂದ ನೀವು ಅವ್ರು ಬೋದಂಥ ಮನೆಗೆ, ಅವ್ರ ಮನೆಗೆ ಹೋಗಿ ಬಾಗಿಲು ಕಾಯ್ಕೊಂಡು ಜನತಾದಳ ಸೇರಿದ್ರಿ. ನಿಮ್ಮನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿಮ್ಮ ದೊಡ್ಡ ಮನಸ್ಸು ಮಾಡಿ ನಿಮ್ಮನ್ನು ಹುಣಸೂರಿನಲ್ಲಿ ಟಿಕೆಟ್ ಕೊಟ್ಟು ನಿಮ್ಮನ್ನು ಹಣ ಕಾಸು ಕಾಸು ಹಣ ಖರ್ಚು ಖರ್ಚು ಮಾಡಿ ಮತದಾರರನ್ನು ಓಲೈಸಿ ನಿಮ್ಮನ್ನು ಶಾಸಕರನ್ನಾಗಿ ಮಾಡಿ ಪ್ರದೇಶ್ ಜೆ ಡಿ ಎಸ್ ಜನತಾದಳದ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅಲ್ಲೇನು ಮಾಡಿದ್ರಿ ನೀವು? ಅಲ್ಲಿ ಮುಗೀತಾ ಇದ್ದಂಗೆ ನಿಮ್ದು ಯಾವ್ದ್ಯಾವುದೋ ನಿಮ್ಮ ವೈಯಕ್ತಿಕ ಬೇಡಿಕೆಗಳು ಈಡೇರಲಿಲ್ಲ ಅಂತೇಳಿ ಮತ್ತು ದೇವೇಗೌಡರು ಸಾಹೇಬ್ರನ್ನ ಅವ್ರ ಕುಟುಂಬ ಜನತಾದಳದವ್ರನ್ನ ಟೀಕೆ ಮಾಡ್ಕೊಂಡು ಅಲ್ಲಿಂದ ಎಲ್ಲಿಗೆ ಬಂದ್ರಿ? ಯಡಿಯೂರಪ್ಪನವ್ರ ತವ ಬಂದ್ರಿ. ಯಡಿಯೂರಪ್ಪನವ್ರನ್ನ ಕೈ ಕಾಲು ಕಟ್ಟಿ ಜೆ ಡಿ ಎಸ್ಗೆ ರಾಜೀನಾಮೆ ಕೊಟ್ಟು ಬಿ ಜೆ ಪಿಗೆ ಬಂದ್ರಿ. ಬಿ ಜೆ ಪಿಲಿ ಯಡಿಯೂರಪ್ಪನವರು ನಿಮ್ಮನ್ನು ಆಪರೇಷ್ ಕಮಲ ಆಪರೇಷನ್ ಕಮಲದಲ್ಲಿ ನೀವು ಎಲ್ಲಿಗೆ ಹೋಗಿದ್ರಿ? ಬಾಂಬೆಗೆ ಹೋಗಿರ್ನಿಲ್ವಾ? ಅವತ್ತಿನ ಸಮ್ಮಿಶ್ರ ಸರ್ಕಾರ ಕೆಡೆಯೋಕ್ಕೆ ನೀವೆಲ್ಲ ಕಾರಣಕರ್ತರಲ್ವ ನೀವು? ಜೆ ಡಿ ಎಸ್ ಕಾಂಗ್ರೆಸ್ನ ಸಮ್ಮಿಶ್ರ ಸರ್ಕಾರ ಕೆಡೆಯೋಕ್ಕೆ ನೀವು ಕಾರಣಕರ್ತರು ತಾನೆ? ಹಾಂ, ಹದಿನೇಳು ಜನ ಆಪರೇಷನ್ ಕಮ ಕಮಲಕ್ಕೆ ಒಳಗಾಗಿ ಬಾಂಬೆ ಸೇರಿ ನೀವು ಸಮ್ಮಿಶ್ರ ಸರ್ಕಾರವನ್ನು ಕೆಡಿದ್ರಿ. ಆಮೇಲೆ ಮತ್ತೇನು ಮಾಡಿದ್ರಿ? ಅಲ್ಲಿ ಜನತಾದಳಕ್ಕೆ ರಾಜೀನಾಮೆ ಕೊಟ್ಟು, ಎಮ್ ಎಲ್ ಎಗೆ ರಾಜೀನಾಮೆ ಕೊಟ್ಟು ಬಿ ಜೆ ಪಿಗೆ ಸೇರಿದ್ರಿ. ಬಿ ಜೆ ಪಿಯಲ್ಲಿ ಮಾನ್ಯ ಯಡಿಯೂರಪ್ಪನವರು ನಿಮ್ಮ ಹಿರಿತನವನ್ನು ನೋಡಿ ಹುಣಸೂರಿನ ಬೈ ಎಲೆಕ್ಷನ್ ನಿಮಗೆ ಟಿಕೆಟ್ ಕೊಟ್ಟರು. ನಿಮ್ಮ ಗತಿ, ನಿಮ್ಮ ಸ್ಥಿತಿ ಏನಾಯಿತು? ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಪಿ ಮಂಜುನಾಥ್ ಪರವಾಯ ವಿರುದ್ಧ ನೀವು ಹೀನಾಯವಾಗಿ ಸೋತ್ರಿ. ಆಮೇಲೆ ಯಾರಿಗೆ ಬೋದ್ರಿ ಸೋತ ಮೇಲೆ? ಯಡಿಯೂರಪ್ಪನೂ ಬೋದ್ರಿ, ಯಡಿಯೂರಪ್ಪನ ಮಗನಿಗೆ ಬೋದ್ರಿ, ಅವ್ರ ಕುಟುಂಬದವ್ರು ಬೋದ್ರಿ. ಭ್ರಷ್ಟಾಚಾರದ ಪಿತಾಮಹರಿದ್ರೆ ಯಡಿಯೂರಪ್ಪನವರು ಕುಟುಂಬದವರು ಅಂದ್ರಿ. ಕುಟುಂಬ ರಾಜರ ಕಾರಣಕ್ಕೆ ಹೆಸರಾದಂಥ ದೇವೇಗೌಡರು ಮತ್ತು ಅವರ ಕು ಅವರ ಮಕ್ಕಳು ಅಂತ ಹೇಳಿದ್ರಿ. ಈಗೇನು ಮಾಡ್ತಾ ಇದ್ದೀರಾ ನೀವು? ನೀವು ಯಾವ ಪಕ್ಷದಲ್ಲಿದ್ದೀರಾ? ನಿಮ್ಗೇನಾದ್ರು ರಾಜಕಾರಣದಲ್ಲಿ ನೈತಿಕತೆ ಇದೆಯಾ? ನಿಮಗೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಆಗಲಿ, ಕಾಂಗ್ರೆ ಕಾಂಗ್ರೆಸ್ ಪಕ್ಷದ ಪರವಾಗ ಪರವಾಗ ವಿರುದ್ಧವಾಗಲಿ, ಯತೀಂದ್ರ ಅವ್ರ ವಿರುದ್ಧವಾಗಿ, ಜಿಲ್ಲಾ ಮಂತ್ರಿ ಮಾದೇವಪ್ಪನವ್ರ ಸಾಹೇಬ್ರ ವಿರುದ್ಧವಾಗಿ ನಿಮಗೆ ಮಾತನಾಡ್ದವ್ರೆ ಉಂಡಿದ್ದು ಜೀರ್ಣ ಆಯ್ಕಿಲ್ವ ನಿಮಗೆ? ಹಾಂ, ಯಾಕೆ ನೀವು ಪದೇ ಪದೇ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಅವ್ರ ಮಗ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ? ನಿಮ್ಗೇನು ನೈತಿಕತೆ ಇದೆ? ಮೊದಲು ನೀವು ಯಾವ ಪಕ್ಷದಲ್ಲಿ ಇದ್ದೀರಾ ಅನ್ನೋದನ್ನು ಮೈಸೂರು ಪ್ರಾಂತ್ಯದ ರಾಜಕಾರಣಿಗಳಿಗೆ ಸುದ್ದಿ ಮಾಧ್ಯಮದ ಮುಖಾಂತರ ತಿಳಿಸ್ಬೇಕಾಗುತ್ತೆ. ನೀವು ಪ್ರತಿ ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸಹ ಹಂಗೆ, ಡಿ ಕೆ ಶಿವಕುಮಾರ್ ಹಿಂಗೆ, ಕಾಂಗ್ರೆಸ್ ಪಕ್ಷ ಹಿಂಗೆ, ಬಿ ಜೆ ಪಿಯವ್ರು ಹಿಂಗೆ, ಜನತಾದಳದವ್ರು ಹಿಂಗೆ. ನಿಮ್ಮ ಹಿಸ್ಟ್ರಿನ ಸ್ವಲ್ಪ ಸಾರಾ ಮಹೇಶ್ ಅವ್ರ ತ ಕೇಳಿದ್ರೆ ಹೇಳ್ತಾರೆ. ಕೆ ಆರ್ ನಗರದ ಮಾಜಿ ಮಂತ್ರಿಗಳಾದ ಸಾರಾ ಮಹೇಶ್ ಅವ್ರಿಗೂ ಹೇಳ್ತಾರೆ. ಅದೇನು ನನಗೆ ಗೊತ್ತಿಲ್ಲ, ಅವ್ರು ಒಂದು ದಿವಸ ನಾನು ಪತ್ರಿಕೆಯಲ್ಲಿ ನೋಡಿದ್ದು. ಅದ್ಯಾವುದೋ ಪೆನ್ ಡ್ರೈವ್ ಇದೆ ಅಂತಲ್ಲ ನಿಮ್ಮ ಹತ್ರ, ಸಾರಾ ಮಹೇಶ್ ಅವ್ರು ಹೇಳಿದ್ರಲ್ಲ, ಹೇಳಿರೋ ಪತ್ರಿಕಾಗೋಷ್ಠಿಲಿ ಅವ್ರು ಹೇಳಿರೋದು, ವಿಶ್ವನಾಥ್ ಅವರೇ ಹುಷಾರ್, ನನ್ನ ಹತ್ರ ಪೆನ್ ಡ್ರೈವ್ ಇದೆ ಅಂತ ಹೇಳೋರೆ. ದಯಮಾಡಿ ನಿಮ್ಗೇನಾದ್ರು ರಾಜಕೀಯದಲ್ಲಿ ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಗೌರವ ಇದ್ದರೆ ಅದೇನೋ ಪೆನ್ ಡ್ರೈವ್ ಅನ್ನೋದನ್ನ ತಾವು ಸ್ವಲ್ಪ ಬಹಿರಂಗ ಪಡಿಸ್ಬಿಡಿ ಪತ್ರಿಕಾಗೋಷ್ಠಿಲಿ. ಅದು ನಾನು ಹೇಳ್ತಾರ ಮಾತಲ್ಲ, ಸಾರಾ ಮಹೇಶ್ ಅವ್ರು ಹಾಕಿರತಕ್ಕಂಥ ಸವಾಲು. ಇತ್ತೀಚೆಗೆ ಪದೇ ಪದೇ ನೀವು ಆಣೆಗೆ ಬನ್ನಿ, ಪ್ರಮಾಣಕ್ಕೆ ಬನ್ನಿ, ಚಾಮುಂಡಿ ಬೆಟ್ಟಕ್ಕೆ ಅಂತ ಕೇಳ್ತೀರಾ. ಮೊದಲು ನೀವು ಸಿದ್ದರಾಮಯ್ಯ ಸಾಹೇಬ್ರನ್ನ, ಯತೀಂದ್ರ ಅವ್ರನ್ನ ಚಾಮುಂಡಿ ಬೆಟ್ಟಕ್ಕೆ ಪ್ರಮಾಣ ಮಾಡಿ ಅಂತ ಕರೆಯೋದು ಬಿಟ್ಟು, ಹಿಂದೆ ನಿಮಗೂ ಸಾರಾ ಮಹೇಶ್ಗೂ ಆಗಿತ್ತಲ್ಲ ರಾಜಕೀಯ ಘರ್ಷಣೆ, ಏನಕ್ಕಾಗಿತ್ತು ಅಂತೇಳಿ ಸಾರಾ ಮಹೇಶ್ ಹಲವಾರು ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಗೆ ಮಾತಾಡಿದ್ದಾರೆ. ಅವತ್ತು ನೀವು ಚಾಮುಂಡಿ ಬೆಟ್ಟಕ್ಕೆ ಆಣೆ ಪ್ರಮಾಣ ಮಾಡೋಕ್ಕೆ ಹೋಗಿದ್ರಲ್ಲ, ಮೊದಲು ಆ ಆಣೆ ಪ್ರಮಾಣವನ್ನು ಮಾಡ್ಕೊಂಬನ್ನಿ, ಆಮೇಲೆ ಸಿದ್ದರಾಮಯ್ಯ ಸಾಹೇಬರಿಗೆ ಸಲಹೆ ಕೊಡೋರಂತೆ. ನಿಮ್ಮ ಈ ರೀಚಾರ್ ರಾಜಕಾರಣ ನನಗಂತೂ ಅನ್ನಿಸ್ತಾ ಇದೆ, ನಿಮಗೆಲ್ಲ ಬುದ್ಧಿ ಭ್ರಮಣೆ ಆಗಿದೆ, ಬುದ್ಧಿ ಭ್ರಮಣೆ ಆಗಿದೆ ವಿಶ್ವನಾಥ್ ಅವರೇ. ಇದು ನನ್ನ ಹಿಂದೇನು ಹಲವಾರು ಬಾರಿ ಹೇಳಿದ್ದೀನಿ, ಇದು ನಿಮ್ಮ ನಿಮ್ಮ ಒಂದು ರಾಜಕೀಯ ರಾಜಕೀಯ ಬದುಕಿಗೆ ಇದು ಭಾಳ ಕಪ್ಪು ಚುಕ್ಕಿ ಆಗಿದೆ, ಈಗಾಗಲೇ ಆಗೋಗ್ಬಿಟ್ಟಿದೆ. ನೀವು ರಾಜಕೀಯ ಸಂಧ್ಯಾಕಾಲಕ್ಕೆ ಬಂದ್ಬಿಟ್ಟಿದ್ದೀರ. ನಿಮ್ಗೆ ಯಾಕೆ ಕಾಂಗ್ರೆಸ್ ಉಸ್ತುವಾರಿ? ನೀವೇನು ಕಾಂಗ್ರೆಸ್ ಪಕ್ಷದ ಮೆಂಬರ ಈಗ? ನೀವ್ಯಾರು? ನಮ್ಮ ತುಮಕೂರಿನ ಮಾಜಿ ಸಚಿವರಾದಂಥ ಮಾನ್ಯ ರಾಜಣ್ಣವರು ಇತ್ತೀಚೆಗೆ ಸಿದ್ದರಾಮಯ್ಯನವ್ರ ಪರ ಪರವಾಗಿ ಮಾತಾಡಿದಾಗ ಏನಂದ್ರಿ ನೀವು? ಈ ಚಮಚಾಗಿರಿ ಮಾಡೋದು ಬಿಡಿ ಅಂದ್ರಿ. ನೀವ್ಯಾರು? ರಾ ಸನ್ಮಾನ್ಯ ರಾಜ, ನಮ್ಮ ಪಕ್ಷದ ಹಿರಿಯ ನಾಯಕರು ರಾಜಣ್ಣವರು, ಅವ್ರಿಗೆ ಚಮಚಾಗಿರಿ ಬಿಡಿ ಅನ್ನೋಕ್ಕೆ ನೀವ್ಯಾರು? ನಿಮಗೂ ಕಾಂಗ್ರೆಸ್ ಪಕ್ಷಕ್ಕೂ ಏನು ಸಂಬಂಧ? ಈಗ ನೀವು ಯಾರಿಗೆ ಚಮಚಾಗಿರಿ ಮಾಡ್ತಾಯಿದ್ದೀರಾ? ನೀವು ಯಾರಿಗೆ ಚಮಚಾಗಿರಿ ಮಾಡ್ತಿದ್ದೀರಾ ಅಂತ ಹೇಳಿ. ನೀವು ಕಾಂಗ್ರೆಸ್ ಪಕ್ಷದಿಂದ ಬಿಟ್ಟೋಗಿ ಇವತ್ತಿಗೆ ಹನ್ನೊಂದು ವರ್ಷ ಆಯಿತು. ಅಲ್ಲಿಂದ ಜೆ ಡಿ ಎಸ್ ಬಿಟ್ಟೋಗಿ ಸುಮಾರು ಏಳು ವರ್ಷ ಆಯಿತು. ಬಿ ಜೆ ಪಿಗೆ ಹೋಗಿ ಐದು ವರ್ಷ ಆಯಿತು. ಬಿ ಜೆ ಪಿ ವಿರುದ್ಧ ಮಾತಾಡೋಕ್ಕೆ ಶುರು ಮಾಡಿ ಮೂರು ವರ್ಷ ಆಯಿತು. ನಿಮ್ಮದು ನನಗೆ ಯಾರೋ ಹೇಳ್ತಾಯಿದ್ರು, ಅವ್ರು ಭಾಳ ಆತ್ಮೀಯ ಹಳೇ ಸ್ನೇಹಿತರೊಬ್ಬರು ವಿಶ್ವನಾಥ್ ಅವರು ತಮ್ಮ ಆತ್ಮ ಗೌರವವನ್ನು ಅವರೇ ಕಳ್ಕೊಂಬಿಟ್ಟಿದ್ದಾರೆ. ನಾನು ಏನಕ್ಕೆ ಅಂತ ಕೇಳಿದೆ ಅವ್ರಿಗೆ. ನೋಡ್ರಿ, ಅವ್ರಿಗೀಗ ಕೆ ಆರ್ ನಗರ ತಾಲೂಕಲ್ಲಿ ಮೂರು ಕಾಸಿನ ಬೆಲೆ ಇಲ್ಲ, ಪಂಚಾಯತಿ ವ್ಯಾಪ್ತಿಯಲ್ಲೂ ಬೆಲೆ ಇಲ್ಲ, ಕಾಗಿನೆಲೆ ಮಹಾಸಂಸ್ಥಾನ ಗುರುಪೀಠದಲ್ಲೂ ಅವ್ರಿಗೆ ನಾಲ್ಕು ಆಣಿ ಬೆಲೆ ಇಲ್ಲ, ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲೂ ಕೂಡ ನಾಲ್ಕು ಆಣಿ ಬೆಲೆ ಇಲ್ಲ. ಮತ್ತು ಕಾಂಗ್ರೆಸ್ ತಗೊಳ್ಳಿ, ಜನತಾದಳ ತಗೊಳ್ಳಿ, ಬಿ ಜೆ ಪಿ ತಗೊಳ್ಳಿ, ಯಾವುದೇ ಪಕ್ಷದಲ್ಲೂ ಕೂಡ ಮೂರು ಕಾಸಿನ ಕಿಮ್ಮತ್ತಿಲ್ಲ. ನೀನು ಯಾವ ದೊಣ್ಣೆ ನಾಯಕನಪ್ಪ ಸಿದ್ದರಾಮಯ್ಯ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ನೀನು ಮಾರ್ಗದರ್ಶನ ನೀಡೋಕ್ಕೆ? ಯತೀಂದ್ರ ಅವ್ರ ಬಗ್ಗೆ ಪದೇ ಪದೇ ಯಾಕೆ ಮಾತಾಡ್ತೀಯ ನೀನು?
ಒಬ್ಬ ಯುವ ರಾಜಕಾರಣಿ, ಡಾಕ್ಟ್ರ್ ಆಗಿದ್ರು ಅವರು. ಅವತ್ತು ರಾಕೇಶ್ ಅವ್ರು ಸತ್ತ ಮೇಲೆ ನಾವೆಲ್ಲರೂ ಸೇರಿ ಮೈಸೂರು ಭಾಗದ ಎಲ್ಲರ ಜನತೆ ಸೇರಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕುಟು ಕುಟುಂಬದ ಮೇಲೆ ಒತ್ತಡ ತಂದು ಮೈಸೂರು ಭಾಗದಲ್ಲಿ ಒಬ್ಬರು ನೋಡ್ಕೊಳ್ಳೋಕ್ಕೆ ಯುವ ನಾಯಕ ಬೇಕು ಸರ್ ನಿಮ್ಮ ಕುಟುಂಬದಿಂದ, ಅವ್ರನ್ನ ತರಬೇಕು ಅಂತೇಳಿ ನಮ್ಮೆಲ್ಲ ಒತ್ತಾಯದ ಮೇಲೆ ಸಣ್ಣ ಕುಟುಂಬದವ್ರು ತೀರ್ಮಾನ ಮಾಡಿ ಡಾಕ್ಟರ್ ಯತೀಂದ್ರ ಅವರು ಎರಡು ಸಾವಿರದ ಹದಿನೇಳರ ರಾಜಕಾರಣಕ್ಕೆ ಬಂದು ಎಂಟ್ರಿ ಆದರು. ಮೊದಲನೇ ಎಲೆಕ್ಷನ್ ನಿಂತ್ಕೊಂಡ್ರು. ಎಷ್ಟರಲ್ಲಿ ಗೆದ್ದರು ಅವರು? ಐವತ್ತೆಂಟು ಸಾವಿರ ಬಹುಮತದಿಂದ ಗೆದ್ದರು ವರ್ಣದಲ್ಲಿ ಮೊದಲನೇ ಎಲೆಕ್ಷನಲ್ಲೇ. ಅವ್ರೇನು ಮಾಡಿದ್ದಾರೆ ನಿಮಗೆ? ಯಾಕೆ ಯತೀಂದ್ರ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ ನೀವು? ನೀವು ಯಾವ ಯಾವ ನೀವು ಯಾವ ಯಾರು ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ದೀರಾ? ನೀವು ಯಾರಿಗೆ ಚಮಚಾಗಿರಿ ಮಾಡೋಕ್ಕೋಸ್ಕರ ಸಿದ್ದರಾಮಯ್ಯ ಸಾಹೇಬ್ರನ್ನ, ಯತೀಂದ್ರ ಅವ್ರನ್ನ, ಡಾಕ್ಟರ್ ಮಹಾದೇವಪ್ಪನವ್ರನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ ನೀವು? ಹಾಂ, ಜಿಲ್ಲೆಯಲ್ಲಿ ಕೆಲಸ ನಡೀತಾ ಇಲ್ವಾ? ನಗರದಲ್ಲಿ ಕೆಲಸ ನಡೀತಾ ಇಲ್ವಾ? ಹಾಂ, ಮಾತೆತ್ತಿದ್ದು ದಿವಾಳಿ ದಿವಾಳಿ. ಎಲ್ಲಾಗಿದೆ ದಿವಾಳಿ? ನೀವು ರಾಜಕೀಯವಾಗಿ ದಿವಾಳಿ ಆಗಿದ್ದೀರಾ. ನಿಮ್ಮ ರಾಜಕೀಯ ದಿವಾಳಿತನ ಮುಗಿದಿದೆ. ನೀವು ಈಗ ಎಲ್ಲರೂ ನೆಲೆ ಕಳ್ಕೋಬೇಕು ಅಂತೇಳಿ ಈಗ ನೋಡ್ತಾ ಇದ್ದೀರಾ. ಜೆ ಡಿ ಎಸ್ಗೆ ಹೋಗೋಣ, ಬಿ ಜೆ ಪಿಲಿ ಉಳಿಯೋಣ, ಜೆ ಡಿ ಎಸ್ಗೆ ಹೋಗೋಣ, ಬಿ ಜೆ ಪಿಗೆ ಉಳಿಯೋಣ ಅಂತ. ದಯಮಾಡಿ ನಿಮ್ಮ ರಾಜಕೀಯ ತೀರ್ಮಾನ ನೀವೇನಾದ್ರು ತಗೊಳ್ಳಿ, ಇದು ಒಳ್ಳೆಯದಲ್ಲ ವಿಶ್ವನಾಥ್ ಸಾಹೇಬ್ರೆ. ನಿಮಗೆ ಗೌರವದಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಸಿದ್ದರಾಮಯ್ಯ ಸಾಹೇಬರು ಈಗ ಎಷ್ಟು ಎತ್ತರಕ್ಕೆ ಹೋಗ್ಬೇಕು ಆ ಎತ್ತರಕ್ಕೆ ಹೊಂಟೋಗಿದ್ದಾರೆ. ನೀವಿವತ್ತು ಅವ್ರ ಪಾದ ಮಡಗ್ತಾರಲ್ಲ, ಆ ಪಾದ ಧೂಳಿಗೂ ಸಮ ಇಲ್ಲ ನೀವು. ಅವ್ರ ಬಗ್ಗೆ ಪದೇ ಪದೇ ನೀವು ಮಾತಾಡ್ತೀರಾ, ಆಣೆ ಪ್ರಮಾಣ ಮಾಡಿ ಅಂತೀರಲ್ಲ. ಮೊದಲು ನೀವು ಸಾರಾ ಮಹೇಶ್ ಹೋಗಿ ಚಾಮುಂಡಿ ಬೆಟ್ಟದಲ್ಲಿ ಆಣೆ ಪ್ರಮಾಣ ಮಾಡಿ, ಆಮೇಲೆ ಬಂದು ಬೇರೆಯವ್ರಿಗೆ ಮಾರ್ಗದರ್ಶನ ನೀಡಿ. ನೀವು ಮಾರ್ಗದರ್ಶನ ಮಂಡಳಿ ಸದಸ್ಯರಾಗೋಕ್ಕೂ ನಾಲಾಯಕ್ ಇವತ್ತು. ಯಾಕಂದರೆ ಯಾವ ಪಕ್ಷದವರು ನಿಮ್ಮನ್ನ ನಂಬಕ್ಕಿಲ್ಲ. ಈಗ ಕಾಂಗ್ರೆಸ್ ಪಕ್ಷದಲ್ಲೇ ನಂಬ್ತಾರೆ ಅಂತ ತಿಳ್ಕೊಂಡಿದ್ದೀರಾ ನಿಮ್ಮನ್ನ. ನಿಮ್ದು ಯಾವುದೋ ನನಗೆ ಹೇಳ್ಬೇಕಾಗ್ತಿದೆ, ಭಾಳ ನೋವಿನಿಂದ ಹೇಳ್ತೀನಿ. ನಿಮ್ದು ಹಲವಾರು ಟ್ರಾನ್ಸ್ಫರ್ಗಳು ಮಾಡಿಸ್ಕೊಳ್ಳೋಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನ ಹೊಗಳ್ತಾ ಇದ್ದೀರಾ, ಬಿ ಜೆ ಪಿಯವ್ರ ಪಕ್ಷದವ್ರನ್ನ ಹೊಗಳ್ತಾ ಇದ್ದೀರಾ, ಜೆ ಡಿ ಎಸ್ನವ್ರನ್ನ ಹೊಗಳ್ತಾ ಇದ್ದೀರಾ. ನಿಮ್ಮ ತೀಟೆ ತೀರ್ಸ್ಕೊಳ್ಳೋಕ್ಕೆ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತೀರಾ, ಯತೀಂದ್ರ ಅವ್ರನ್ನ ಟೀಕೆ ಮಾಡ್ತೀರಾ, ಮಹದೇವಪ್ಪ ಸಾಹೇಬ್ರನ್ನ ಏನು ಕೆಲಸನೇ ಮಾಡ್ತಾ ಇಲ್ಲ ಜಿಲ್ಲೆಯಲ್ಲಿ ಅಂತೆಲ್ಲ. ಜಿಲ್ಲೆಯಲ್ಲಿ ಕೆಲಸ ನಡೀತಾ ಇಲ್ವಾ? ನಮ್ಮ ಕೆ ಆರ್ ನಗರದಲ್ಲಿ ಕೆಲಸ ನಡೀತಾ ಇಲ್ವಾ? ಪಿರಿಯಾಪಟ್ಟಣದಲ್ಲಿ ಕೆಲಸ ನಡೀತಾ ಇಲ್ವಾ? ಹುಣಸೂರಿನಲ್ಲಿ ಕೆಲಸ ನಡೀತಾ ಇಲ್ವಾ? ಮೈಸೂರು ನಗರದಲ್ಲಿ ಕೆಲಸ ಮಾಡಿ ನಡೀತಿಲ್ವಾ? ಹಾಂ, ಯಾಕೆ ವಿಶ್ವನಾಥ್ ಅವರೇ, ದಯಮಾಡಿ ನಿಮ್ಮಲ್ಲಿ ನಮ್ಮ ನನ್ನ ಒಂದು ವೈಯಕ್ತಿಕ ನನ್ನ ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ. ಇನ್ನು ಮುಂದಾದರೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಅವ್ರ ಮಗ ಅವ್ರ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡೋದು ನಾನು ನಿಲ್ಲಿಸಬೇಕಾಗ್ತಿದೆ. ಈಗಾಗಲೇ ನಿಮಗೆ ಸಾರ್ವಜನಿಕ ಜೀವನದಲ್ಲಿ ನೀವು ಶೋಚನೀಯ ಪರಿಸ್ಥಿತಿ ತಲುಪಿಟ್ಟಿದ್ದೀರ. ಆ ದಿಕ್ಕಿನಲ್ಲಿ ನೀವು ಯೋಚನೆ ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಇದೇ ಥರ ಮುಂದುವರೆದ್ರೆ ನಿಮಗೆ ಎಲ್ಲ ಬುದ್ಧಿ ಭ್ರಮಣೆ ಆಗಿದೆ. ದಯಮಾಡಿ ನೀವು ಬೆಂಗಳೂರಿನ ನಿಮಾಂಸಲ್ಲಿ ಚಿಕಿತ್ಸೆ ತಗೊಳ್ಳೋದು ಒಳ್ಳೆಯದು. ಆ ದಿಕ್ಕಿನಲ್ಲಿ ತಾವು ಯೋಚನೆ ಮಾಡಬೇಕು. ಬೆಳೆಸಿ, ನಿಮ್ಮ ಕುಟುಂಬದಲ್ಲಿ ಯಾರನ್ನಾರು ಒಬ್ಬರು ಬೆಳೆಸಿ. ಸಿದ್ದರಾಮಯ್ಯನವರ ಕಾಂಗ್ರೆಸ್ ಅಲ್ಲಿ ಜೆ ಡಿ ಎಸ್ ಬಿ ಏನೋ ವಿರೋಧ ಇದೆಯಾ?
ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಗನ ಯಾರನ್ನಾರು ಬೆಳೆಸಿಯಪ್ಪ. ಯಾಕೆ ಬೆಳೆಯೋ ಯುವಕರನ್ನ ಬೆಳೆಯ ಬೆಳೆ ಆಲದ ಮರದಂಗೆ ಬೆಳೆದವ್ರೆ ಸಿದ್ದರಾಮಯ್ಯನವರು. ನೀನು ಇನ್ನೂ ಸಸಿನೋ ಸಸಿ, ನೀನು ಹಾಕಿದ ಸಸಿನ ನೀನೇ ಮುರ್ಕೊಂಡಿದ್ಯಾ. ಕಾಂಗ್ರೆಸ್ಸಲ್ಲೂ ನಿನ್ನ ನಿನ್ನ ಸ್ಥಿತಿ ಮುಗಿದೋಗಿದೆ, ಜನತಾದಳದಲ್ಲೂ ಮುಗ್ದೋಗಿದೆ, ಬಿ ಜೆ ಪಿಲೂ ಮುಗ್ದೋಗಿ, ನಿನಗೆ ಎಲ್ಲ ಬಾಕ್ಲಾಕ್ಬಿಟ್ಟವ್ರೆ, ಬಂದ್ ಮಾಡ್ಬಿಟ್ಟವ್ರೆ. ನೀನೇನು ತಿಳ್ಕೊಂಡಿದ್ದೀರಾ ವಿಶ್ವನಾಥ್ ಅವರೇ? ನಾನೇನೋ ಸಿದ್ದರಾಮಯ್ಯನವ್ರ ಸಹ ವಿರುದ್ಧ ಮಾತಾಡಿದ್ರೆ, ಯತೀಂದ್ರ ವಿರುದ್ಧ ಮಾತಾಡಿದ್ರೆ ನನಗೆಲ್ಲ ಕಾಂಗ್ರೆಸ್ನವ್ರು ಕರೀತಾರೆ, ಬಿ ಜೆ ಪಿಯವ್ರು ಕರೀತಾರೆ, ಜೆ ಡಿ ಎಸ್ನವ್ರು ಕರಿ. ನಿಮ್ಮ ಭ್ರಮೆ. ನಿಮ್ಮನ್ನು ಯಾವ ಪಕ್ಷದಲ್ಲೂ ಕೂಡ ನಿಮ್ಮ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಕಳ್ಕೊಂಡಿದ್ದೀರಾ. ನಿಮ್ಗೆ ಯಾವುದೇ ಪಕ್ಷದಲ್ಲೂ ಕೂಡ ಮೂರು ಕಾಸಿನ ಬೆಲೆ ಇಲ್ಲ. ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲೂ ನಿಮಗೆ ಮೂರು ಕಾಸಿನ ಬೆಲೆ ಇಲ್ಲ, ಕಾಗಿನೆಲೆ ಶ್ರೀಮಠದಲ್ಲೂ ಮೂರು ಕಾಸು ಬೆಲೆ ಇಲ್ಲ, ಮೈಸೂರು ಪ್ರಾಂತ್ಯದಲ್ಲೂ ಕೂಡ ನಿಮ್ಮ ಬಗ್ಗೆ ಮೂರು ಕಾಸು ಬೆಲೆ ಇಲ್ಲ. ವಿಶೇಷವಾಗಿ ನಿಮ್ಮದೇ ತಾಲೂಕಾದಂಥ ಕೆ ಆರ್ ನಗರ ತಾಲೂಕಲ್ಲೂ ಕೂಡ ಪಂಚಾಯಿತಿಯಿಂದ ಕೆ ಆರ್ ನಗರ ಟೌನ್ವರೆಗೂ ಕೂಡ ನಿಮಗೆ ಮೂರು ಕಾಸಿನ ಬೆಲೆ ಇಲ್ಲ. ದಯಮಾಡಿ ಇಂಥ ಟೀಕೆಗಳನ್ನ ನಿಲ್ಲಿಸಬೇಕು. ಕಾಂಗ್ರೆಸ್ ಪಕ್ಷ ಇದೆ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿದೆ. ಕರ್ನಾಟಕದಲ್ಲಿ ಆಗಿರತಕ್ಕಂಥ ಏನು ನಡೀತಾ ಇದೆ ಅದನ್ನೆಲ್ಲ ಸರಿಪಡಿಸುವಂಥ ಶಕ್ತಿ ಈ ರಾಜ್ಯದವರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಸಾಹೇಬ ಸರ್ವೆ ಖರ್ಗೆ ಸಾಹೇಬರು ರಾ ಎ I C C ಅಧ್ಯಕ್ಷರಾಗಿದ್ದಾರೆ, ಸೋನಿಯಾ ಗಾಂಧಿ ಮೇಡಮ್ ಇದ್ದಾರೆ, ರಾಹುಲ್ ಗಾಂಧಿ ನಮ್ಮ ಯುವ ನಾಯಕರಾದ ರಾಹುಲ್ ಗಾಂಧಿ ಅವರಿದ್ದಾರೆ, ಸನ್ಮಾನ್ಯ ಕೆ ಸಿ ವೇಣುಗೋಪಾಲ್ ಅವರಿದ್ದಾರೆ. ಅದನ್ನು ತೀರ್ಮಾನ ಮಾಡ್ತಾರೆ. ರಾಜ್ಯದಲ್ಲಿ ಹಿರಿಯ ಸಚಿವರಾದಂಥ ಹರಿಪ್ರಸಾದ್ ಅವರ, ಹಿರಿಯ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ, ಮಹಾದೇವಪ್ಪನವರು ಇದ್ದಾರೆ, ವೆಂಕಟೇಶ್ವರಣ್ಣ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ಈಶ್ವರ್ ಖಂಡ್ರೆ ಅವರಿದ್ದಾರೆ. ಸಮರ್ಥ ನಾಯಕತ್ವ ಇರತಕ್ಕಂಥ ಕಾಂಗ್ರೆಸ್ ಪಕ್ಷದಲ್ಲಿ ಮಂತ್ರಿಗಳಾಗಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದಂಥ ಹಿಂದುಳಿದ ಜನಾಂಗಕ್ಕೆ ಸೇರಿದಂಥ ಬಿ ಕೆ ಹರಿಪ್ರಸಾದ್ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಇವ್ರನ್ನೆಲ್ಲ ಕರೆದು ಏನು ತೀರ್ಮಾನ ಮಾಡಬೇಕು ಅನ್ನೋದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಿದೆ. ಕಾಂಗ್ರೆಸ್ ಪಕ್ಷದ ತೀರ್ಮಾನಕ್ಕೂ ನಿಮಗೂ ಏನು ಸಂಬಂಧ? ನೀವು ಕಾಂಗ್ರೆಸ್ ಪಕ್ಷದ ಏಜೆಂಟಾ, ಬಿ ಜೆ ಪಿ ಏಜೆಂಟಾ, ಜನತಾದಳ ಏಜೆಂಟಾ ನೀವು? ಇಲ್ಲ ನೀವು ಯಾರಿಗೆ ಚಮಚಾಗಿರಿ ಮಾಡ್ತಾ ಇದ್ದೀರಾ ಅನ್ನೋದು ಹೇಳ್ಬೇಕಾಗ್ತಿದೆ ನೀವು. ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡೋಕ್ಕೆ ಬಲಿಷ್ಠವಾಗಿದೆ, ತೀರ್ಮಾನ ಮಾಡ್ತಿದ್ರೆ ನಿನ್ನೆ ನೋಡಿದ್ದೀರಲ್ಲ, ಇಡೀ ದೇಶ ನೋಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಬ್ಬರು ಜಂಟಿ ಪತ್ರಿಕಾಗೋಷ್ಠಿ ಮಾಡೋದ್ರ ಮುಖಾಂತರ ಹೈಕಮಾಂಡ್ ತಗೊಳ್ಳೋ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ಮೇಲೆ ನಾವು ಯಾರು ಕಾಂಗ್ರೆಸ್ ಪಕ್ಷದ ಕೆಳ ಹಂತದ ಕಾರ್ಯಕರ್ತರಿಂದ ಮೇಲ್ಮಟ್ಟದವರೆಗೂ ಕೂಡ ಯಾರೂ ಮಾತಾಡೋಂಗಿಲ್ಲ. ನಿನ್ನೆ ಆದಂಥ ತೀರ್ಮಾನವನ್ನು ತಕ್ಷಣ ನಾವು ಟಿ ವಿಲಿ ನೋಡಿದೆ. ಸನ್ಮಾನ್ಯ ಮಹದೇವಪ್ಪನವ್ರು ಸ್ವಾಗತಿಸಿದ್ದಾರೆ, ಸನ್ಮಾನ್ಯ ಜಗದೀಶ್ ಜಾರಕಿಹೊಳಿ ಬೆಳಗಾಮಲ್ಲಿ ಸ್ವಾಗತಿಸಿದ್ದಾರೆ, ಈಶ್ವರ್ ಖಂಡ್ರೆ ಅವರು ಸ್ವಾಗತಿಸಿದ್ದಾರೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಸಚಿವರು ಸ್ವಾಗತಿಸಿದ್ದಾರೆ, ಲಕ್ಷಾಂತರ ಕಾರ್ಯಕರ್ತರು ಖುಷಿಯಿಂದಿದ್ದಾರೆ. ನೀವ್ಯಾಕೆ ಇಲ್ಲಿ ಒಳ್ಳೆ ಒಳಗೆ ಹುಣಸೆ ಹಣ್ಣು ತೆಗಿಯಕ್ಕೆ ಬಂದಿದ್ದೀರಾ?
ನಿಮ್ಮ ಒಳೆ ಹುಣಸೆ ಹಣ್ಣು ತೆಗೆದ್ರೆ ಇಡೀ ಒಳೆ ಹುಣಸೆ ಹುಳಿ ಆಯ್ಕಿಲ್ಲ, ನಿಮ್ಮ ಹುಣಸೆ ಹಣ್ಣು ಖಾಲಿ ಆಯ್ತಿದ್ರಷ್ಟೇ. ಮಾತಾಡಿ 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 ನೀನು ಇನ್ನೂ ನೆಲಕ್ಕೆ ಬೀಳೋದೊಂದು ಬಾಕಿ ಇದೆ ಅಷ್ಟೇ ವಿಶ್ವನಾಥ್ ಅವರೇ. ಈ ಮುಖಾಂತರ ಮತ್ತೊಮ್ಮೆ ತಮ್ಮಲ್ಲಿ ಎಚ್ಚರಿಕೆಯ ಮನವಿಯನ್ನು ಮಾಡ್ತೀನಿ. ಕಾಂಗ್ರೆಸ್ ಪಕ್ಷದ ಬ ಪ ವಿರುದ್ಧವಾಗಲಿ, ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ವಿರುದ್ಧವಾಗಲಿ, ಯತೀಂದ್ರ ಅವ್ರ ವಿರುದ್ಧ ಆಗಲಿ, ಮಹದೇವಪ್ಪನವ್ರ ವಿರುದ್ಧ ಆಗಲಿ, ನಮ್ಮ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಆಗಲಿ, ಯಾರು ಕೂಡ ತಾವು ಮಾತಾಡಿದ್ರೆ ತಮಗೆ ಶೋಭೆ ತರೀಕಿಲ್ಲ. ತಮ್ಮ ಮಾನ ಮರ್ಯಾದೆಯನ್ನು ನೀವೇ ಕಳ್ಕೊತಾ ಇದ್ದೀರಾ ಹೊರತು ಇದರಿಂದ ನೀವೇನು ಮಾತಾಡಿದ ತಕ್ಷಣ ಇಲ್ಲೇನು ನೀವು ಇಲ್ಲೇನು ಆಕಾಶ ಭೂಮಿ ಆಯ್ತಿದೆ, ಭೂಮಿ ಆಕಾಶ ಆಯ್ತಿದೆ, ಏನೂ ಆಗೋದಿಲ್ಲ. ಸಮತ್ವವಾದಂಥ ಎ ಸಿ ಸಿ ಇದೆ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ಪ್ರತಿಯೊಬ್ಬರು ಕಾಂಗ್ರೆಸ್ ಕಾರ್ಯಕರ್ತನಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೂ ಕೂಡ ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಯ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಎಲ್ಲ ಚುನಾಯಿತ ಶಾಸಕರು, ಮಂತ್ರಿಗಳೆಲ್ಲ ಒಗ್ಗಟ್ಟಾಗಿದ್ದಾರೆ. ನೀವೇನು ಇಲ್ಲೇನು ಹುಳಿ ಹಿಂಡಕ್ಕೆ ಹೋಗಬೇಡಿ. ನೀವು ಹುಳಿ ಹಿಂಡೋದನ್ನು ಇಲ್ಲಿ ಯಾರೂ ಕೇಳೋಕ್ಕೆ ತಯಾರಿಲ್ಲ. ಈ ಮೂಲಕ ಪತ್ರಿಕಾ ಸ್ನೇಹಿತರ ಮುಖಾಂತರ ತಮಗೆ ಮನವಿ ಮಾಡ್ತೀನಿ, ದಯಮಾಡಿ ತಮ್ಮ ರಾಜಕೀಯ ಮು ಮುಸ್ತಿದ್ದ ಕೊನೆ, ನೀವು ರಾಜಕೀಯ ಕೊಲೆ ಕಾಲಘಟ್ಟ ಕೊನೆ ಕಾಲಘಟ್ಟದಲ್ಲಿದ್ದೀರಾ. ದಯಮಾಡಿ ಪದೇ ಪದೇ ನೀವು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ, ಅವ್ರ ಮಗನ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ ಅಂತೇಳಿ ಈ ಮೂಲಕ ಸುದ್ದಿ ಮಾಧ್ಯಮದ ಚಾನಲ್ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತೀನಿ. ಈಗ ನಾನು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಒಬ್ಬ ಮಾಜಿ ನಿರ್ದೇಶಕ. ನಾನು ಕೂಡ ಐ ಐಯಿಂದ ಸಂಘಟನೆಯ ಪ್ರಮುಖನಾಗಿದೆ ಎರಡು ಸಾವಿರದ ಆರರಲ್ಲಿ ಮೈಸೂರು ಭಾಗದಲ್ಲಿ. ಅಲ್ಟಿಮೇಟ್ಲಿ ಈ ವ್ಯವಸ್ಥೆನ ನನ್ನ ಕಳೆದ ನಾಲ್ಕು ದಿನದಿಂದ ಟಿ ವಿ ಚಾನಲ್ಗಳು ನೋಡ್ತಾ ಇದ್ದೀನಿ. ನನಗೂ ಕೂಡ ಮನಸ್ಸಿಗೆ ನೋವಾಗಿದೆ. ಏನಕ್ಕೆ ನೋವಾಗಿದೆ ಅಂದರೆ, ಒಕ್ಕಲಿಗ ಸಮಾಜ ಆಗ್ಬೋದು, ಕುರುಬರ ಸಮಾಜ ಆಗ್ಬೋದು, ಇತರ ಶೋಷಿತ ಸಮಾಜದವರಾಗ್ಬೋದು, ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿ ಅಣ್ತಂದಿರ ಥರ ಬಾಳ್ತಾ ಇದ್ದೀವಿ. ಇದಕ್ಕೆ ಉಳಿ ಹಿಂಡ ಅಂತ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂತ ನಾನು ನಿನ್ನೆ ಚ ಯಾವುದೋ ಒಂದು ಪ್ರತಿಭಟನೆಯಲ್ಲಿ ನೋಡಿದೆ. ನಾನು ಬಹುತೇಕ ಅಲ್ಲಿ J D S B J ಪಿನವರಿದ್ದರು ಆ ಪ್ರತಿಭಟನೆ ನಾನು ಟಿ ವಿನಲ್ಲಿ ನೋಡಿದ್ದು. ಈಗ ನನಗೆ ಗೊತ್ತಿಲ್ವಾ ಚಾಮರಾಜ ಕ್ಷೇತ್ರದಲ್ಲಿ ಯಾರು ಕಾಂಗ್ರೆಸ್ನವರು ಅಂತ? ಬಹುತೇಕರು B J P J D ಎಸ್ನವರಿದ್ದರು. ಇರಲಿ, ಅವರವರು ಜಾತಿ ವಿಚಾರ ಬಂದಾಗ, ಅವರವರು ಅವರವ್ರ ಸ್ವಾಭಿಮಾನ ಬಂದಾಗ ಅವರವರು ಬೇಡಿಕೆ ಇಡೋದು, ಕೇಳೋದು ಎಲ್ಲವನ್ನೂ ಕೂಡ ಸಮರ್ಥಿಸಿ. ಈಗ ನಾನು ಪ್ರದೇಶ ಕುರುಬರ ಸಂಘದ ಮಾಜಿ ನಿರ್ದೇಶಕ. ನಾನು ನಮ್ಮ ಶ್ರೀಮಠ ತಗೊಳ್ಳೋ ತೀರ್ಮಾನಕ್ಕೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತೀರ್ಮಾನಕ್ಕೆ, ಮೈಸೂರು ಜಿಲ್ಲಾ ಕುರುಬರ ಸಂಘ ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧ. ಅಹಿಂದ ಸಂಘಟನೆಗಳು ತಗೊಳ್ಳಕ್ಕಂಥ ತೀರ್ಮಾನಕ್ಕೆ ನಾನು ಬದ್ಧ. ಹಂಗಂತೇಳಿ ನಾವು ನಾಳೆ ಈ ಈ ಈ ಸಂಘ ಈ ಸಂಘರ್ಷ ಎಲ್ಲಿಗೆ ಹೋಗ್ತಿದೆ ಅಂದರೆ, ನಾಳೆ ನಮ್ಮ ಮಕ್ಕಳ ಪೀಳಿಗೆಗೂ ಇದು ಉಳ್ಕೊತಿದೆ. ಇದಾಗಬಾರ್ದು. ನಾವು ದಯಮಾಡಿ ನಿನ್ನೆ ಏನು ಘೋಷಣೆ ಆಗಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಸ್ವಗೃಹ ಕಾವೇರಿಯಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಸಂದೇಶನ ಈ ನಾಡಿನ ಜನತೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ, ಎಲ್ಲ ಸಮಾಜಕ್ಕೂ ಏನು ಸಂದೇಶ ಕೊಟ್ಟಿದೆ, ಆ ಸಂದೇಶವನ್ನು ಎಲ್ಲ ಎರಡು ಎಲ್ಲ ಸಮಾಜದವರು ಕೂಡ ಪಾಲಿಸಬೇಕು. ಹೈಕಮಾಂಡ್ ತಿಗಳಿಗೆ ಅವರೇ ಬದ್ಧ ಆಗ್ತೀನಿ ಅಂದಾಗ ನಾವು ಅವ್ರಿಗೂ ಸಹಮತ ವ್ಯಕ್ತಪಡಿಸ್ಬೇಕಂತೇಳಿ ಈ ಮೂಲಕ ನಾನು ಎರಡು ಸಂಘಟನೆಗಳಲ್ಲೂ ಅಹಿಂದ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ. ಯಾವುದೇ ನಮ್ಮ ಪ್ರತಿಭಟನೆ ಇದ್ದರೂ ಗಾಂಧೀಜಿಯವರ ಮಾರ್ಗ ಮರ್ಸ ಮಾರ್ಗ ಮಾರ್ಗದಂತೆ ನಾವು ಧರಣಿ ಮಾಡಿ, ತಮ್ಮ ಬೇಡಿಕೆ ಒತ್ತಾಯ ಮಾಡಿ, ಟೀ ಟೀಕೆ ಮಾಡಿ. ಆದರೆ ವೈಯಕ್ತಿಕವಾಗಿ ನಾವು ಇನ್ನೊಂದು ಸಮಾಜವನ್ನು ದ ಇದು ಏನು ಮಾಡೋದು, ಇನ್ನೊಂದು ಸಮಾಜವನ್ನು ಟೀಕೆ ಮಾಡೋದು, ಅವರು ಇನ್ನೊಂದು ಸಮಾಜವನ್ನು ಟೀಕೆ ಮಾಡೋದು, ಇವರೆಲ್ಲ ಸೇರಿ ಇನ್ನೊಂದು ಸಮಾಜವನ್ನು ಟೀಕೆ ಮಾಡೋದು, ಇದು ಒಳಿತ ಒಳ್ಳೆಯದಲ್ಲ ನಮ್ಮ ರಾಜ್ಯಕ್ಕೆ. ಆ ದಿಕ್ಕಿನಲ್ಲಿ ಯಾರು ಇದರ ಹಿಂದೆ ಇದ್ದರೆ, ಯಾರೋ ಬೇರೆ ಯಾರೋ ಮು ಕಾಣದ ಕೈ ಇದ್ರ ಹಿಂದೆ ಇದ್ದರೆ, ಈ ಕಾಣದ ಕೈಯನ್ನು ರಾಜ್ಯ ಸರ್ಕಾರ ಇಂಟೆಲಿ ಇಂಟೆಲಿಜೆನ್ಸ್ ಮುಖಾಂತರ ಪತ್ತೆ ಹಚ್ಚಬೇಕಾಗ್ತಿದೆ. ಯಾಕೆಂದರೆ ಈ ಕೆಲಸ ಮಾಡೋದ್ರಲ್ಲಿ ಬಿ ಜೆ ಪಿಗರು ಆರ್ ಎಸ್ ಆಸೆ ಆರ್ ಎಸ್ ಎಸ್ನವ್ರು ನಿಸ್ಸೀಮರು. ಇವತ್ತು ಜೆ ಡಿ ಎಸ್ಸು ಕೂಡ ಪಾ ಇವ್ರ ಜೊತೆಯಲ್ಲಿ ಜಂಟಿ ಇರೋದ್ರಿಂದ ನಿಸ್ಸೀಮರವರು. ಗುಂಪಲ್ಲಿ ಬಂದು ಕಲ್ಲೊಡೆದ್ಬಿಡೋದು, ಕಾಂಗ್ರೆಸ್ನವ್ರು ಕಲ್ಲೊಡೆದ್ರು ಅನ್ನೋದು, ಗುಂಪಲ್ಲಿ ಬಂದು ಕಟ್ಟಿಪಟ್ಟಣ ಇದೇನೋ ಪೆಟ್ರೋಲ್ ಹಾಕಿಸ್ಬಿಡೋದು, ಬಿ ಜೆ ಪಿಯವ್ರಿಗೆ ಕಾಂಗ್ರೆಸ್ನವ್ರು ಮಾಡಿದ್ರು ಅನ್ನೋದು, ಇವೆಲ್ಲ ಮಾಡ್ತಾರೆ. ಆದರೆ ನಾನು ಮೈಸೂರು ನಗರದ ಒಬ್ಬ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾಂಗ್ರೆಸ್ ಪಕ್ಷದ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನಿಷ್ಟೇ ನನ್ನ ವೈಯಕ್ತಿಕವಾಗಿ ಎರಡು ಸಮಾಜಕ್ಕೂ ಅಹಿಂದ ಸಂಘಟನೆಗಳಲ್ಲಿ ಮನವಿ ಮಾಡ್ತೀವಿ. ತಾವು ಮಾಡಿ ಮೇಲ್ಮಟ್ಟದಲ್ಲಿ ಏನು ತೀರ್ಮಾನ ತೆಗೆ ತಗೋತಾರೆ, ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರಬೇಕಾಗುತ್ತದೆ. ಆ ತೀರ್ಮಾನಕ್ಕೆ ನಮ್ಮೆಲ್ಲ ಸಹಮತ ಇರಬೇಕಾಗುತ್ತದೆ. ಆ ದಿಕ್ಕಿನಲ್ಲಿ ಮೈಸೂರು ಭಾಗದಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ್ತಂತೆ, ಅಕ್ಕ ತಂಗಿ ಇರ್ತಂತೆ ಬಾಳಬೇಕಾಗ್ತಿದೆ. ಆ ದಿಕ್ಕಿನಲ್ಲಿ ನಿಮ್ಮ ನಿಮ್ಮ ಸಂಘಟನೆಯ ಹೋರಾಟ ನೀವು ಮಾಡಿ. ಆದರೆ ಹೋರಾಟನ ತೆಗೆದುಕೊಂಡು ಯಾರೋ ಒಬ್ಬರು ವ್ಯಕ್ತಿ ಮೇಲೆ ಟೀಕೆ ಮಾಡೋದು, ಯಾರ ಮೇಲೆ ಗೂಬೆ ಕೂರಿಸೋದು, ಇಂಥದನ್ನು ಯಾವುದೇ ಒಂದು ಸಮಾಜದ ವ್ಯಕ್ತಿ ಮೇಲೆ ಗೂಬೆ ಕೂರಿಸಿದ್ರು ಅದು ಸಹಿಸೋಕ್ಕಾಗೋದಿಲ್ಲ ಇವತ್ತು ಸಮಾಜ. ಆದ್ದರಿಂದ ಆ ದಿಕ್ಕಿನಲ್ಲಿ ಯಾರು ಕೂಡ ಯೋಚನೆ ಮಾಡಬೇಡಿ. ನಾವೆಲ್ಲರೂ ಕೂಡ ಮನುಷ್ಯರು, ಮಾನವರು, ನಾವೆಲ್ಲ ಅಣ್ಣ ತಮ್ಮಂದಿರ್ತಂತೆ ಹೋಗಬೇಕು ಅಂತೇಳಿ ತಾವೆಲ್ಲರೂ ತಿಳ್ಕೊತೀರಾ ಅಂತೇಳಿ ಈ ದಿಕ್ಕಿನಲ್ಲಿ ತಮ್ಮಲ್ಲಿ ತ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತೀನಿ. ಮನವಿ ಮಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಬೇರೆ ಏನಾಗಿದೆ, ಯಾತಿಕ್ಕಾಗ ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿ ಸಿದ್ದರಾಮಯ್ಯ ಸಾಹೇಬರು ತಂದೆ ಎಂಥ ಶ್ರೀಮಂತರು ಅಂತ ಗೊತ್ತಾ ಅವ್ರಿಗೆ? ಗೊತ್ತಿಲ್ವಾ ಇವ್ರಿಗೆ? ಸಿದ್ದರಾಮುಂಡಿಯಲ್ಲಿದ್ದತಕ್ಕಂಥ ಸಿದ್ದರಾಮೇಗೌಡರು ಮಗ, ನಾಲ್ಕು ಆರು ಜನ ಮಕ್ಕಳಲ್ಲಿ ಇವ್ರು ನಾಲ್ಕನೇವರು. ಅವ್ರು ಗದ್ದೆ ಇರ್ನಿಲ್ವಾ, ಹೊಲ ಇರ್ಲಿಲ್ವಾ, ಮನೆ ಇರ್ನಿಲ್ವಾ, ಎಲ್ಲಿ ಬೀದಿಲಿ ನಿಂತಿದ್ರು? ಎಂಬತ್ತ ಮೂರರಲ್ಲಿ ಅವರು ಜನತಾ ಪಕ್ಷದಲ್ಲಿ ಟಿಕೆಟ್ ಅನ್ಯಾಯ ಆಗ್ತಿದೆ. ನಾನು ಜನತಾ ಪಕ್ಷದಲ್ಲಿದ್ದವನು ಅವತ್ತು ಇಂಡಿಪೆಂಡೆಂಟಾಗಿ ನಿಂತ್ಕೋತಾರೆ. ಇಡೀ ಅವತ್ತು ಒಕ್ಕಲಿಗ ಸಮಾಜ ಎಲ್ಲ ಜಾತಿಯವರು ಸೇರ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ರನ್ನ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮಾಡಿ ಎಮ್ ಎಲ್ ಎ ಮಾಡ್ತಾರೆ. ಆ ಋಣ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ, ಯಾರ್ಯಾರು ಗೆಲ್ಸಿದ್ರು ಅಂತ. ನಿಮ್ಮಿಂದ ಒಕ್ಕಲರು ಸಮಾಜಕ್ಕೆ ಸಿದ್ದರಾಮಯ್ಯನವರು ಏನು ಮಾಡೋರು ಅಂತ ಕೇಳಬೇಕಾ? ಒಕ್ಕಲರು ಸಮಾಜಕ್ಕೂ ಚೆನ್ನಾಗಿ ಗೊತ್ತಿದೆ ಮೈಸೂರು ಪ್ರಾಂತ್ಯದಲ್ಲಿ ಸಿದ್ದರಾಮಯ್ಯನವರು ಒಕ್ಕಲರು ಸಮಾಜನ ಹೆಂಗೆ ಬೆಳೆಸಿದ್ದಾರೆ ಅನ್ನೋದನ್ನು ಆ ಸಮಾಜಕ್ಕೂ ಗೊತ್ತಿದೆ. ಎಂಬತ್ಮೂರಕ್ಕೆ ರಾಮಕೃಷ್ಣ ಹೆಗ್ಡೆ ಅವರು ಕರೆದು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಮಾಡ್ತಾರೆ. ಎಂಬತ್ನಾಲ್ಕಕ್ಕೆ ಯಾತಕ್ಕೆ ಮಾಡ್ತಾರೆ ಅಂದರೆ ಎಂಬತ್ತೈದಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದ್ಬಿಡ್ತಿದೆ, ಬಹುಮತ ಇರೋದಿಲ್ಲ. ಎಂಬತ್ನಾಲ್ಕಕ್ಕೆ ಇವ್ರನ್ನ ರೇಷ್ಮೆ ಖಾತೆ ರಾಜ್ಯ ಮಂತ್ರಿ ಮಾಡ್ತಾರೆ. ಮತ್ತೆ ಎಂಬತ್ತೈದಕ್ಕೆ ಸರ್ಕಾರ ಡಿಸಾಲ್ವ್ ಮಾಡಿ ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಪಾರ್ಲಿಮೆಂಟಲ್ಲಿ ಸೋಲ್ತಾರೆ. ಸೋತಾಗ ಮತ್ತೆ ಸರ್ಕಾರ ಡಿಸಾಲ್ವ್ ಮಾಡಿ ಅಸೆಂಬ್ಲಿ ಎಲೆಕ್ಷನ್ಗೆ ಹೋಗ್ತಾರೆ. ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಅಸೆಂಬ್ಲಿ ಟಿಕೆಟ್ ಕೊಡ್ತಾರೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ. ರಂಗನಾಯಕರ ವಿರುದ್ಧ ಅತಿ ಹೆಚ್ಚು ಬಹುಮತದಿಂದ ಗೆಲ್ತಾರೆ. ತಕ್ಷಣ ಹೆಗಡೆ ಸಾಹೇಬರು ಅವ್ರನ್ನ ಪಶುಸಂಗೋಪನಾ ಮಂತ್ರಿ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಮಾಡ್ತಾರೆ. ಅದಾದ್ಮೇಲೆ ಕೆಲಸ ದಿನ ಅವ್ರನ್ನ ಡ್ರಾಪ್ ಮಾಡ್ತಾರೆ. ಕೆಂಪಿರೇಗೌಡರು ತೀರೋಗ್ತಾರೆ. ಇಲ್ಲಿ ಬೈ ಎಲೆಕ್ಷನ್ ಆಗ್ತಿದೆ. ಚಿಕ್ಕಬೋರಯ್ಯನವರಂತ ಇವ್ರ ಗುರುಗಳು ಸಿದ್ದರಾಮಯ್ಯ ಸಾಹೇಬರು ಗುರುಗಳಿಗೆ ಟಿಕೆಟ್ ಕೊಡ್ತಾರೆ. ಅವ್ರನ್ನ ಕಷ್ಟಪಟ್ಟು ಗೆಲ್ಸ್ಕೋಬೇಕು, ಇಲ್ಲಿ ಗೆಲ್ಸ್ ಗೆಲ್ಲಿಸ್ತೀವಿ. ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಚಿಕ್ಕಬೋರಯ್ಯನವರು ದೇವೇಗೌಡರು ಸಾಹೇಬರು ಸೂಚಿಸಿದಂಥ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತಾರೆ ಜೊತೆ ಸೇರ್ಕಂದೆ ಅಂತ. ಅಲ್ಲಿಂದ ಬಂದಮೇಲೆ ಎಂಬತ್ಮೂರರಲ್ಲಿ ನಂಜಪ್ಪನ ನಂಜ ಕೆ ಆರ್ ನಗರ್ ನಂಜಪ್ಪ ಹಿರಿಯ ನಾಯಕ್ ನಂಜಪ್ಪರ ಮೇಲೆ ಸೋತ್ರಿ. ಎಂಬತ್ತೈದರಲ್ಲಿ ಸೋತ್ರಿ, ಎಂಬತ್ತೊಂಬತ್ತರಲ್ಲಿ ಗೆದ್ರಿ ಅಷ್ಟೇ. ತೊಂಬತ್ತೆಂಟರಲ್ಲಿ ಒಂದು ಗೆದ್ರಿ. ಇನ್ನೆಲ್ಲಿ ಗೆದ್ದಿದ್ದೀರಾ ನೀವು? ಎರಡು ಸಾವಿರದ ನಾಲ್ಕರಲ್ಲಿ ಮಂಚನಹಳ್ಳಿ ಮಾದೇವ ಮೇಲೆ ಸೋತ್ರಿ. ಎರಡು ಸಾವಿರದ ಎಂಟಕ್ಕೆ ಮಂಚನಹಳ್ಳಿ ಮಾದೇವ ತಪ್ಪಿಸಿ ಟಿಕೆಟ್ ಕೊಡಿಸ್ರು ಸಿದ್ದರಾಮಯ್ಯನವರು. ಸಾರಾ ಮಹೇಶ್ ಮೇಲೆ ಹೀನಾಯವಾಗಿ ಸೋತ್ರಿ. ತಿರ್ಗಾ ಎರಡು ಸಾವಿರದ ಒಂಬತ್ತು ಪಾರ್ಲಿಮೆಂಟ್ ಕೊಟ್ಟರು, ಪಾರ್ಲಿಮೆಂಟ್ ಗೆಲ್ಸಿದ್ದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋತ್ರಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋತ ಮೇಲೆ ಇದೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಏನೆಲ್ಲ ಮಾತಾಡಿದ್ರಿ ನೀವು ಕಾಂಗ್ರೆಸ್ಸಲ್ಲಿ ಇರುವಾಗಲೇ? ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾರ್ಲಿಮೆಂಟ್ ಮೇಲೆ ಸೋತಾಗ ಕಾಂಗ್ರೆಸ್ ಮುಖಂಡರುಗಳನ್ನ ಕಾರ್ಯಕರ್ತರುಗಳ ಮುಂದೆ ಏನು ಮಾತಾಡಿದ್ದೀರಾ ನೀವು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ? ನಾನು ಸ್ವಲ್ಪ ನೀವೇ ನನ್ ನೆನಪಿಸ್ಕೊಳ್ಳಿ ವಿಶ್ವನಾಥ್ ಅವರೇ, ನಾವೆಲ್ಲ ಇದ್ದೋ ಏನೇನು ಟೀಕೆ ಮಾಡಿದ್ರಿ ನನ್ನ ಸೋಲ್ಗೆ ಅವ್ರ ಕಾರಣ ಇವ್ರ ಕಾರಣ, ಕಾಂಗ್ರೆಸ್ಸಲ್ಲಿ ಒಳ ಏಟು ಹೊಡೆದ್ಬಿಟ್ರು, ಹೊರ ಏಟು ಹೊಡೆದ್ಬಿಟ್ರು ಕಾಂಗ್ರೆಸ್ ವಿನ್ಯ. ನಿಮ್ಗೆ ಯಾಕ್ರಿ ಕಾ ಈಗ ಕಾಂಗ್ರೆಸ್ ಚಿಂತೆ? ನೀವು ಬಿ ಜೆ ಪಿ ವಿಧಾನ ಪರಿಷತ್ ಸದಸ್ಯರು, ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ವಿಧಾನ ಪರಿಷತ್ ಸದಸ್ಯರಿಗೆ ರಾಜೀನಾಮೆ ಕೊಡಿ, ಬನ್ನಿ ಎಲ್ಲರೂ ಒಂದು ಕಡೆ ಚುನಾವಣೆ ನಿಂತ್ಕೊಳ್ಳಿ, ನಿಮ್ಮ ವ್ಯಕ್ತಿ ಏನು ಅಂತ ಗೊತ್ತಾಯ್ತಿದೆ. ನೀವು ಬೆಳೆಯೋದನ್ನು ನಿಮ್ಮ ತಲೆ ಮೇಲೆ ನಿಮ್ಮ ಬಂಡೆ ಹಾಕೊಂಬಿಟ್ಟಿದ್ದೀರಾ. ಇಲ್ಲ ನಿಮ್ಮ ಮಕ್ಕಳನ್ನೂ ಬೆಳೆಸ್ತಾ ಇಲ್ಲ ರಾಜಕಾರಣದಲ್ಲಿ.
ಯಾಕೆ ಇನ್ನೊಬ್ಬರು ಬೆಳೆಯೋರ ಬೆಳೆಯ ಮೇಲೆ ಕೊಡ್ಲಿ ಪೆಟ್ಟು ಕೊಡೋಕೆ ಬರ್ತೀರಾ? ನಿಮ್ಮ ಕೊಡ್ಲಿ ಎಲ್ಲ ಮೊಂಡಾಗ್ಬಿಟ್ಟದೆ. ಇಂಥ ನಿಮ್ಮಂಥ ನೂರಾರು ವಿಶ್ವನಾಥ್ ಬಂದ್ರೂ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಏನೂ ಮಾಡೋಕ್ಕಾಗೋದಿಲ್ಲ. ಅವ್ರ ಮಗನ್ನೂ ಏನು ಟಚ್ ಮಾಡೋಕ್ಕೆ ಸ್ಥಿತಿಲಿಲ್ಲ. ಇವತ್ತು ನೀವು ಪ್ರಭುತ್ವ ರಾಜಕಾರಣಿ ಆಗ್ತಾ ಇದ್ದಾರೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ನಾವು ಕೂಡ ಅನ್ಸಿರ್ಲಿಲ್ಲ. ನಾವು ನಲವತ್ತೈದು ವರ್ಷ ನಲವತ್ತು ವರ್ಷ ರಾಜಕಾರಣದಲ್ಲಿದ್ದರೂ ಕೂಡ ಕೇವಲ ಎಂಟು ಒಂಬತ್ತು ವರ್ಷದಲ್ಲಿ ರಾಜಕಾರಣದಲ್ಲಿ ಇಷ್ಟು ಪ್ರಬುದ್ಧತೆ ಬೆರೆದು ಇಡೀ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳನ್ನ ಜಿಲ್ಲೆಗಳನ್ನ ಸಂಘಟನೆ ಮಾಡ್ತಾವ್ರೆ ಅಂದರೆ ಅವರು ಸಂಘಟನೆ ಶಕ್ತಿ, ಅವ್ರ ತಂದೆಯ ಹಿಂದಿನ ಹಿಂಬದಿಯ ಆಶೀರ್ವಾದ, ತಾಯಿಯ ಕೃಪಾ ಕಟಾಕ್ಷ, ಕ್ಷೇತ್ರದ ಜನರ ಆಶೀರ್ವಾದ, ಲಕ್ಷಾಂತರ ಯುವಕರು ಪಡೆ ಇವತ್ತು ಅವ್ರ ಹಿಂದೆ ಇದೆ. ನೀವು ಬೆಳೆಸಿ ಅಪ್ಪ, ನಿಮ್ಮ ಮಗನ ಬೆಳೆಸಿ. ಬೇಡ ಅಂದವ್ರು ಯಾರು? ಯಾರು ಬೇಡ ಅಂತ ಹೇಳಿದಾರಾ? ಹಾಂ, ದಯಮಾಡಿ ವಿಶ್ವನಾಥ್ ಅವರೇ, ಇವೆಲ್ಲ ಬುಡಿ. ಬೀದಿಲಿ ನಿಂತಿದ್ರು, ನಾನೇ ಚಡ್ಡಿ ಕೊಡಿಸ್ದೆ, ನಾನೇ ಪಂಚೆ ಕೊಡಿಸ್ದೆ. ಹಾಂ, ನೀವು ಗಟ್ಟಿಯಾಗಿದ್ದೀರಾ, ಮೊದಲು ನೋಡ್ಕೊಳ್ಳಿ. ಹೇಳಿ ಸಿದ್ದರಾಮಯ್ಯ ಸಾಹೇಬರು, ನಾನು ಕಂಡಂಥ ನಲವತ್ತೈದು ವರ್ಷ ಅವ್ರ ಜೊತೆ, ನಲವತ್ತು ವರ್ಷದಿಂದ ಅವ್ರ ಜೊತೆಲಿದ್ದೀನಿ, ನಲವತ್ತೆರಡು ನಲವತ್ತೆರಡು ವರ್ಷದಿಂದ ನಾ ಕಂಡಂಥ ಹೃದಯ ಶ್ರೀಮಂತಿಕ ರಾಜಕಾರಣಿ. ಅವ್ರು ಎಷ್ಟು ಬೇಗ ಕೋಪ ಬರ್ತಿದೆ ಅಂದರೆ ಆ ಕ್ಷಣದಲ್ಲಿ ಅದನ್ನು ಮರೆತು ಮತ್ತೆ ಅವರು ಪ್ರೀತಿಯಿಂದ ಮಾತಾಡ್ಸತಕ್ಕಂಥ ಒಬ್ಬ. ಈಗ ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಹೇಳ್ತಿದ್ದೋ, ಅವರೊಬ್ಬರೇ ಇಡೀ ದೇಶದಲ್ಲಿ ಕರ್ನಾಟಕದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅಂತಿದ್ದೋ. ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಕರ್ನಾಟಕದ ರಾಜಕೀಯದ ಮೇರು ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯವರು. ಇನ್ನೊಬ್ಬ ಯಾರೂ ಇಲ್ಲ, ಹಿಂದೇನೂ ಬಂದಿಲ್ಲ, ಮುಂದೇನೂ ಬರೋದಿಲ್ಲ. ರಾಜ್ಕುಮಾರ್ ಹೆಂಗೆ ಮೇರು ನಟ ಆಗಿದ್ದರು, ಸಿದ್ದರಾಮಯ್ಯ ಸಾಹೇಬರು ರಾಜಕೀಯ ಕ್ಷೇತ್ರದಲ್ಲಿ ಮೇರು ನಾಯಕ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಇನ್ನು ಮುಂದೆ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಏನಾದ್ರು ಇದೇ ಥರ ಚಪ್ಪಲಗಳಿದ್ರೆ ಚಪ್ಪಲ ತೀರಿಸ್ಕೊಳ್ಳಿ. ಇಲ್ಲ ನೀವೇನು ಯಾರ್ಯಾರಿಗೆ ಏನೇನು ಒಳ ಒಳ ಒಪ್ಪಂದ ಆಗಿದ್ದೀರೋ ಏನೋ ನಮಗಂತೂ ಗೊತ್ತಿಲ್ಲ. ನೀವೇನೇ ಒಳೊಂದಪ್ಪ ಒಳ ಒಂದಪ್ಪ ಒಪ್ಪಂದ ಮಾಡ್ಕೊಳ್ಳಿ, ನೀವೇನೇ ಯಾರ ಜೊತೆನಾದ್ರು ಸೇರ್ಕೊಂಡು ಮಾಡಿ, ಯಾವುದು ಕೂಡ ಸಿದ್ದರಾಮಯ್ಯ ಸಾಹೇಬರು ಅಭಿಮಾನಿ ಬಳಗ, ಯತೀಂದ್ರ ಅವರ ಅಭಿಮಾನಿ ಬಳಗ, ಡಾಕ್ಟರ್ ಮಹದೇವಪ್ಪನವರ ಯತೀಂದ್ರ ಬಳಗ ಇವತ್ತು ಗಟ್ಟಿಯಾಗಿ ಜಿಲ್ಲೆಯೊಳಗೆ ನಗರದೊಳಗೆ ನಿಂತಿದೆ. ಅಷ್ಟೇ ಭದ್ರವಾಗಿ ಈ ಜಿಲ್ಲೆಯೊಳಗೆ ಕಾಂಗ್ರೆಸ್ ಪಕ್ಷನೂ ಕೂಡ ಸದೃಢವಾಗಿದೆ. ಎಲ್ಲ ಶಾಸಕರು, ಮಂತ್ರಿಗಳು ಮತ್ತು ನಮ್ಮೆಲ್ಲ ನಗರ ಬ್ಲಾಕ್ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದೊಳಗಿರತಕ್ಕಂಥ ಇಬ್ಬರು ನಗರ ಕಾಂಗ್ರೆಸ್ ಅಧ್ಯಕ್ಷರಾಗ್ಬೋದು, ಜಿಲ್ಲಾ ಕಾಂಗ್ರೆಸ್ ಅವರು ಎಲ್ಲ ಸಂಘಟನೆಯ ಚತುರರಿದ್ದಾರೆ. ಪಕ್ಷದ ಗಟ್ಟಿಯಾಗಿದೆ. ಇಲ್ಲಿ ನಿಮ್ಮ ಬೇಳೆಕಾಳು ಏನು ಬೇಯೋದಿಲ್ಲ. ನಿಮ್ಮ ಬೇಳೆಕಾಳು ಬೇಯದೆ ಸಿದ್ದರಾಮಯ್ಯನವ್ರಿಗೆ ಚಡ್ಡಿ ಕೊಡಿಸ್ದೆ, ಪಂಚೆ ಕೊಡಿಸ್ದೆ, ಬೀದಿಲಿ ನಿಂತಿದ್ರು, ನಾನೇ ಕರ್ಕೊಂಬಂದೆ. ನೀವೆಲ್ಲಿದ್ರಿ ಅವಾಗ? ಇನ್ನೇನು ಕಾಂಗ್ರೆಸ್ಸು ಬಂದ್ಬಿಡ್ತಾರೆ ಅಂದಮೇಲೆ ನೀವು ಎಂಟ್ರಿ ಆದ್ರಿ. ನಾವೆಲ್ಲ ನಾವೆಲ್ಲ ಇರ್ಲಿಲ್ವಾ?